ಹೆಚ್ಚಿನ ಮಾಹಿತಿ ತಿಳಿಯೋಣ ನಮ್ಮ ವಾಹಿನಿಯ ಪ್ರಧಾನ ಸಂಪಾದಕರಾದ ಹೊನ್ನಾಳಿ ಚಂದ್ರಶೇಖರ್ ಅವರಿಂದ. ಹೊನ್ನಾಳಿ ಚಂದ್ರಶೇಖರ್ ಅವರೇ, ಒಂದೆಡೆ ರೇಣುಕಾಸ್ವಾಮಿ ಕೊಲೆ ಕೇಸ್ನಲ್ಲಿ ದರ್ಶನ್ ಪರಪ್ಪನ ಅಗ್ರಹಾರ ಜೈಲನ್ನ ಸೇರಿದ್ದಾರೆ, ಇನ್ನೊಂದೆಡೆ ದರ್ಶನ್ ನಟನೆಯ the devil ಚಿತ್ರ ತೆರೆಕಂಡಿದೆ. ಈಗ ಶಿವಮೊಗ್ಗದಲ್ಲಿ ಹೇಗಿದೆ ಡೆವಿಲ್ ಕ್ರೇಜ್?
ರಂಜಿತಾ, ಸರಿಸುಮಾರು 2 ವರ್ಷಗಳ ನಂತರ, ಯಾಕಂದ್ರೆ ಡೆವಿಲ್ ಸಿನಿಮಾ ಮೊದಲು ಘೋಷಣೆ ಆಗಿದ್ದು 2023 ನವೆಂಬರ್ 2ನೇ ತಾರೀಕು. ಅವತ್ತಿನಿಂದ ಇವತ್ತಿನವರೆಗೆ ಹಲವು ಅಡೆತಡೆಗಳನ್ನ ದಾಟಿ ಈಗ ದರ್ಶನ್ ಅಭಿನಯದ ಡೆವಿಲ್ ಸಿನಿಮಾ ಈಗ ರಿಲೀಸ್ ಆಗಿದೆ. ಇದು ಶೂಟಿಂಗ್ ಶುರುವಾಗಿದ್ದೆ 2024 ಮಾರ್ಚ್, ಆವಾಗ ಶೂಟಿಂಗ್ ಶುರುವಾಗಿದ್ದು. ಅದಾಗಿ ಸ್ವಲ್ಪ ದಿನಗಳಲ್ಲೇನೆ ಇದು ರೇಣುಕಾಸ್ವಾಮಿ ಕೊಲೆ ಪ್ರಕರಣದಲ್ಲಿ ದರ್ಶನ್ ಜೈಲಿಗೆ ಹೋಗ್ಬೇಕಾಗ್ ಬಂತು, ಪವಿತ್ರ ಜೈಲಿಗೆ ಹೋಗ್ಬೇಕಾಗ್ ಬಂತು. ಈ ಸಿನಿಮಾಕ್ಕೆ ಬಹಳ ದೊಡ್ಡ ಅಡೆತಡೆ ಆಯ್ತು. ಈ ಅಡೆತಡೆ ನಡುವೆನೆ ಒಂದ್ಸರಿ ದರ್ಶನ್ ಅವರಿಗೆ ಬೇಲ್ ಸಿಕ್ತು. ಆ ಬೇಲ್ ಮೇಲೆ ಹೊರಗೆ ಬಂದಂತ ಸಂದರ್ಭದಲ್ಲಿ ಮತ್ತೆ ಶೂಟಿಂಗ್ ಅನ್ನ ಶುರು ಮಾಡಿ ಈ ಸಿನಿಮಾದ ಶೂಟಿಂಗ್ ಅನ್ನ ಕಂಪ್ಲೀಟ್ ಮಾಡಿದ್ರು. ಹಾಗಾಗಿ ಈ ಸಿನಿಮಾ ಬಹಳ ಕಷ್ಟಗಳನ್ನ ಅನುಭವಿಸಿದೆ. ಬರೀ ದರ್ಶನ್ ಮಾತ್ರ ಅಲ್ಲ, ಈ ಸಿನಿಮಾವು ಸಹ ಬಹಳ ಕಷ್ಟ ಅನುಭವಿಸಿದೆ. ಆ ಎಲ್ಲಾ ಕಷ್ಟಗಳನ್ನ ಅನುಭವಿಸಿ ಈಗ ಡೆವಿಲ್ ಸಿನಿಮಾ ರಿಲೀಸ್ ಆಗಿದೆ. ಆದ್ರೆ ಡೆವಿಲ್ ಸಿನಿಮಾ ರಿಲೀಸ್ ಆಗ 11ನೇ ತಾರೀಕು ಡಿಸೆಂಬರ್ 11 ಡೆವಿಲ್ ಸಿನಿಮಾ ರಿಲೀಸ್ ಆಗುತ್ತೆ ಅನ್ನೋದಕ್ಕಿಂತ ಒಂದು ವಾರ ಮುಂಚೆನೆ ಇಡೀ ರಾಜ್ಯದಲ್ಲಿ ದರ್ಶನ್ ಅಭಿಮಾನಿಗಳ ಸಂಭ್ರಮ ಮೇರೆ ಮೀರಿದೆ ಅಂತಾನೆ ಹೇಳ್ಬೋದು. ಶಿವಮೊಗ್ಗ ಆಗಿರ್ಬೋದು, ಬೇರೆ ಬೇರೆ ಬೆಂಗಳೂರು ಆಗಿರ್ಬೋದು, ಎಲ್ಲಾ ಊರುಗಳಲ್ಲೂ, ದುರ್ಗ, ದಾವಣಗೆರೆ, ಹೀಗೆ ಪ್ರತಿಯೊಂದು ಊರುಗಳಲ್ಲೂ ಸಹ ದರ್ಶನ್ ಅಭಿಮಾನಿಗಳ ಕ್ರೇಜ್ ಒಂದ್ ರೀತಿ ಪೀಕ್ ಮುಟ್ಟಿದೆ ಅಂತ ಹೇಳ್ಬೋದು. ಯಾಕಂದ್ರೆ ಬಹಳ ವರ್ಷಗಳ ನಂತರ ಕಾಟೇರ ಸಿನಿಮಾ ಬಂದು ಆಲ್ಮೋಸ್ಟ್ 2 ವರ್ಷ ಆಗ್ತಾ ಬಂತು. 2 ವರ್ಷಗಳ ನಂತರ ದರ್ಶನ್ ಅವರ ಒಂದು ಸಿನಿಮಾ ರಿಲೀಸ್ ಆಗ್ತಾ ಇದೆ. ಹಾಗಾಗಿ ದರ್ಶನ್ ಅಭಿಮಾನಿಗಳು ಬಹಳ ದೊಡ್ಡ ಮಟ್ಟದಲ್ಲಿ ಸಂಭ್ರಮಿಸ್ತಾ ಇದ್ದಾರೆ. ಶಿವಮೊಗ್ಗದಲ್ಲೇ ಏನು ವೀರಭದ್ರೇಶ್ವರ ಟಾಕೀಸ್ ಮುಂದಿನ ರಸ್ತೆ ಏನಿದೆ, ಆ ರಸ್ತೆಯಲ್ಲಿ ದೊಡ್ಡ ದರ್ಶನ್ ಜಾತ್ರೆನೇ ನಡೀತಾ ಇರೋ ರೀತಿಯಲ್ಲಿ ಭಾಸವಾಗ್ತಾ ಇದೆ. ಅಲ್ಲಿರ್ತಕ್ಕಂಥ ದೊಡ್ಡ ದೊಡ್ಡ ಫ್ಲೆಕ್ಸ್ಗಳು, ಕಟೌಟ್ಗಳು, ದೀಪಾಲಂಕಾರ, ಹೂವಿನ ಅಲಂಕಾರ, ಇವನ್ನೆಲ್ಲ ನೋಡಿದ್ರೆ ದರ್ಶನ್ ಅಭಿಮಾನಿಗಳ ಒಂದು ದರ್ಶನ್ ಜಾತ್ರೆನೇ ನಡೀತಾ ಇದೆ ಅನ್ನೋ ರೀತಿಯಲ್ಲಿ ಫೀಲ್ ಆಗ್ತಾ ಇದೆ. ಶಿವಮೊಗ್ಗ ಮಾತ್ರ ಅಲ್ಲ, ಎಲ್ಲಾ ಊರುಗಳಲ್ಲೂ ಸಹ ಅದೇ ರೀತಿ ಇದೆ. ಬೆಂಗಳೂರಲ್ಲೂ ದರ್ಶನ್ ಅಭಿಮಾನಿಗಳು ಸಂಭ್ರಮಿಸ್ತಾ ಇದ್ದಾರೆ. ಒಂದು ಬಹಳ ದಿನಗಳ ನಂತರ ದರ್ಶನ್ ಸಿನಿಮಾ ರಿಲೀಸ್ ಆಗ್ತಾ ಇರೋದು. ಎರಡನೇದು, ರೇಣುಕಾಸ್ವಾಮಿ ಕೇಸ್ ಆದ್ಮೇಲೆ ದರ್ಶನ್ ಅಭಿಮಾನಿಗಳಿಗೆ ದರ್ಶನ್ ಅವ್ರನ್ನ ಬೇಕಂತಾನೆ, ಆ ಪಾಪ ಅವ್ರು ಏನೋ ತಪ್ಪು ಮಾಡಿಲ್ಲ, ಅವ್ರನ್ನ ಜೈಲಿಗೆ ಹಾಕ್ಬಿಟ್ಟಿದ್ದಾರೆ ಅಂತ ಅವ್ರಿಗೆ ಅನಿಸ್ತಾ ಇದೆ. ಆದ್ರೆ ಅಲ್ಲಿ ಆಗಿರ್ತಕ್ಕಂಥ ಕೃತ್ಯ ಏನಿದೆ ಅದೊಂದು ಭಾರತದ ಸಂವಿಧಾನದ ಪ್ರಕಾರ, ಭಾರತದ ಕಾನೂನುಗಳ ಪ್ರಕಾರ ಅದೊಂದು ಅಪರಾಧ ಕೃತ್ಯ. ಆದ್ರೆ ದರ್ಶನ್ ಅಭಿಮಾನಿಗಳಿಗೆ ದರ್ಶನ್ ಅವ್ರಿಗೆ ಜೈಲ್ ಹಾಕಿದ್ದೇನೋ ಸಮಾಧಾನ ಕಾಣ್ತಾ ಇಲ್ಲ. ಹಾಗಾಗಿ ಈ ಜೈಲಿಗೆ ಹಾಕಿದ್ದು ಕಾರಣ ಇದೆಯಲ್ಲ, ಈ ಅಂಶವೂ ಸಹ ಇಷ್ಟರ ಮಟ್ಟಿಗಿನ ದೊಡ್ಡ ಸಂಭ್ರಮಕ್ಕೆ ಪರೋಕ್ಷವಾಗಿ ದರ್ಶನ್ ಅಭಿಮಾನಿಗಳನ್ನ ಪ್ರೇರೇಪಿಸಿದೆ ಅಂತ ಹೇಳ್ಬೋದು. ಹಾಗಾಗಿ ಇಡೀ ರಾಜ್ಯದಲ್ಲಿ ಎಲ್ಲಾ ಕಡೆ ದರ್ಶನ್ ಅಭಿಮಾನಿಗಳ ಕ್ರೇಜ್ ಮೇರೆ ಮೀರಿದೆ. ಶಿವಮೊಗ್ಗ, ಬೆಂಗಳೂರು, ಮೈಸೂರು, ದಾವಣಗೆರೆ, ಚಿತ್ರದುರ್ಗ, ಪ್ರತಿ ಊರುಗಳಲ್ಲೂ, ಪ್ರತಿ ಜಿಲ್ಲಾ ಕೇಂದ್ರ ಮಾತ್ರ ಅಲ್ಲ, ಎಲ್ಲೆಲ್ಲಿ ರಿಲೀಸ್ ಆಗಿದೆ ಎಲ್ಲಾ ಕೇಂದ್ರಗಳಲ್ಲೂ ಸಹ ಈ ರೀತಿಯಾದಂತಹ ಒಂದು ಸಂಭ್ರಮ ದರ್ಶನ್ ಅಭಿಮಾನಿಗಳಲ್ಲೇ ಕಾಣ್ತಾ ಇದೆ ರಂಜಿತಾ.
ದರ್ಶನ್ ಈಗ ಸಮಾಜ ಹಾಗೂ ಕಾನೂನಿನ ದೃಷ್ಟಿಯಲ್ಲಿ ಆರೋಪಿಯ ಸ್ಥಾನದಲ್ಲಿದ್ದಾರೆ. ಈ ಆರೋಪಿ ಅನ್ನೋ ಪಟ್ಟ ದರ್ಶನ್ ಅಭಿಮಾನಿಗಳನ್ನ ಹೊರತುಪಡಿಸಿ ಸಿನಿಮಾ ಪ್ರಿಯರ ಮೇಲೆ ಯಾವ ರೀತಿ ಪ್ರಭಾವಗಳನ್ನ ಬೀರಬಹುದು?
ದರ್ಶನ್ ಅವರು ಏನು ಕೇಸ್ನಲ್ಲಿ ಸಿಲುಕಾಕೊಂಡಿದ್ದಾರೆ ರೇಣುಕಾಸ್ವಾಮಿ ಕೊಲೆ ಪ್ರಕರಣದಲ್ಲಿ, ಆ ಪ್ರಕರಣ ಇನ್ನು ವಿಚಾರಣೆ ನಡೀತಾ ಇದೆ. ಕಾನೂನಿನ ಸುಳಿಯಲ್ಲಿ ಸಿಲುಕೊಂಡಿದ್ದಾರೆ. ಆದ್ರೆ ಇನ್ನು ದರ್ಶನ್ ಅಪರಾಧಿ ಅಂತ ಎಲ್ಲೂ ಪ್ರೂವ್ ಆಗಿಲ್ಲ. ಇನ್ನೂ ಸಾಕಷ್ಟು ವಿಚಾರಣೆ ನಡೀತಾ ಇದೆ. ಸರ್ಕಾರ ಮತ್ತೆ ಪ್ರಾಸಿಕ್ಯೂಷನ್ ಸಾಕಷ್ಟು ಸಾಕ್ಷಿಗಳನ್ನ ಅಲ್ಲಿ ನ್ಯಾಯಾಲಯದ ಮುಂದೆ ಇಟ್ಟಿರ್ಬೋದು. ಬಹಳಷ್ಟು ಸಾಕ್ಷಿಗಳ ವಿಚಾರಣೆಯು ಸಹ ಅಲ್ಲಿ ನಡೆದಿತ್ತು. ಆದ್ರೆ ಅಪರಾಧಿ ಅಂತ ಪ್ರೂವ್ ಆಗಿಲ್ಲ. ಹಾಗಾಗಿ ಒಬ್ಬ ಕಲಾವಿದ ದರ್ಶನ್ ಅವರ ಒಂದು ಸಿನಿಮಾ ರಿಲೀಸ್ ಆಗ್ತಾ ಇದೆ. ಹಾಗಾಗಿ ಈಗ ಆ ಸಿನಿಮಾವನ್ನ ಕೇವಲ ಒಬ್ಬ ಕಲಾವಿದ ನಟನೆ ಮಾಡಿದ್ದಾನೆ, ದರ್ಶನ್ ನಟನೆ ಮಾಡಿದ್ದಾರೆ ಅನ್ನೋ ಕಾರಣಕ್ಕಾಗಿ ನೋಡ್ಬೇಕು, ಅಥವಾ ದರ್ಶನ್ ಅವರ ಬದುಕಿನ ಜೊತೆಗೆ ಈ ಸಿನಿಮಾವನ್ನ ಸಮೀಕರಿಸಿ ನೋಡ್ಬೇಕು ಅಂತ ಒಂದು ಜಿಜ್ಞಾಸೆ ಒಬ್ಬ ಸಾಮಾನ್ಯ ಅಂದ್ರೆ ಚಿಂತೆ ಮಾಡ್ತಕ್ಕಂತ ಒಬ್ಬ ಸಿನಿಮಾ ಪ್ರೇಕ್ಷಕನಲ್ಲಿ ಇರ್ಬೋದು. ಆದ್ರೆ ಕನ್ನಡದ ಜನ ಹೇಗಿದ್ದಾರೆ, ಕನ್ನಡದ ಸಿನಿಮಾ ಪ್ರೇಮಿಗಳು ಹೇಗಿದ್ದಾರೆ ಅಂತಂದ್ರೆ, ಅವರು ನಟರ ವೈಯಕ್ತಿಕ ಬದುಕನ್ನ ಯಾರು ಇಷ್ಟು ವರ್ಷಗಳವರೆಗೂ ಭಾರತದ ಮತ್ತು ಕರ್ನಾಟಕದ ಚಲನಚಿತ್ರ ಇತಿಹಾಸ ಒಂದು 100 ವರ್ಷ, ಈ 100 ವರ್ಷದ ಇತಿಹಾಸದಲ್ಲಿ ಯಾರೂ ಸಹ ನಟನ ವೈಯಕ್ತಿಕ ಜೀವನವನ್ನ ಗಣನೆಗೆ ತೆಗೆದುಕೊಂಡಿಲ್ಲ. ಅವರ ವೈಯಕ್ತಿಕ ಜೀವನ ಏನೇ ಇರ್ಬೋದು, ಹೇಗೆ ಇರ್ಬೋದು, ಆದ್ರೆ ಸಿನಿಮಾ ಚೆನ್ನಾಗಿದೆ ಅಂತಂದ್ರೆ ಸ್ವಾಗತಿಸಿದ್ದಾರೆ, ಸಿನಿಮಾ ಸರಿ ಇಲ್ಲ ಅಂತಂದ್ರೆ ಅದನ್ನ ಫೇಲ್ ಮಾಡಿ ಬಿಸಾಕಿದ್ದಾರೆ. ಹಾಗಾಗಿ ಸಿನಿಮಾದ ಗುಣಮಟ್ಟದ ಮೇಲೆ, ಸಿನಿಮಾ ಯಾವ ರೀತಿ ಜನರನ್ನ ಆಕರ್ಷಿಸುತ್ತೆ ಅನ್ನೋದ್ರ ಮೇಲೆ ಈ ಸಿನಿಮಾದ ಸಕ್ಸಸ್ ನಿಂತಿದೆ ಹೊರತು ರೇಣುಕಾಸ್ವಾಮಿ ಕೊಲೆ ಪ್ರಕರಣದಲ್ಲಿ ದರ್ಶನ್ ಇದ್ದಾರೆ ಅನ್ನುವಂತ ಅಂಶ ಈ ಸಿನಿಮಾದ ಸಕ್ಸಸ್ಗೆ ಆಗ್ಲಿ, ಈ ಸಿನಿಮಾದ ಫೇಲ್ಯೂರ್ಗೆ ಆಗ್ಲಿ ಕಾರಣ ಆಗ್ಲಾರ್ದು. ಅದನ್ನ ಕನ್ನಡ ಚಲನಚಿತ್ರರಂಗದಲ್ಲಿ ಕನ್ನಡ ಸಿನಿಮಾಗಳ ಪ್ರೇಕ್ಷಕರ ಇತಿಹಾಸವನ್ನು ನೋಡಿದ್ರೆ ಇದು ಈ ರೀತಿ ಅನ್ಸುತ್ತೆ. ರಂಜಿತಾ.
ನಿಮ್ಮೆಲ್ಲ ಮಾಹಿತಿಗಾಗಿ ಧನ್ಯವಾದಗಳು.